ಕಲಬುರಗಿ ಗುಲ್ಬರ್ಗ ಜಿಲ್ಲೆಯ ಅಲ್ ಶರಾಯ್ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಬಿಬಿ ಸಫಿಯಾ ಅವರು ಎರಡು ಸಾವಿರದ ಇಪ್ಪತ್ತೈದರ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಿದ್ದಾರೆ. ಅವರು ಆರುನೂರಕ್ಕೆ ಐನೂರ ತೊಂಬತ್ ಎರಡು ಅಂಕಗಳನ್ನು ತೊಂಬತ್ತೆಂಟು ಪಾಯಿಂಟ್ ಆರು ಏಳು ಶೇಕಡಾ ಗಳಿಸಿ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಈ ಮಹತ್ತರ ಸಾಧನೆಗಾಗಿ ಅಲ್ ಶರಾಯ್ ಪಿಯು ಕಾಲೇಜು ಬಿಬಿ ಸಫಿಯಾ ಅವರನ್ನು ಹಾಗೂ ತೊಂಬತ್ತೈದು ಶೇಕಡಾಕ್ಕಿಂತ ಹೆಚ್ಚು ಅಂಕ ಗಳಿಸಿದ ಇತರ ಏಳು ವಿದ್ಯಾರ್ಥಿಗಳನ್ನು ಸನ್ಮಾನಿಸಿದೆ. ಇದು ಕಾಲೇಜಿನ ಶೈಕ್ಷಣಿಕ ಗುಣಮಟ್ಟವನ್ನು ಮತ್ತು ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮವನ್ನು ಎತ್ತಿ ತೋರಿಸುತ್ತದೆ ಹಾಗೂ ಜಿಲ್ಲೆಗೆ ಹೆಮ್ಮೆ ತಂದಿದೆ.
ಎಲ್ಲರಿಗೂ ನಮಸ್ಕಾರಗಳು. ಆ, ನಿನ್ನೆ ಪಿ ಯು ಸಿ ಫಲಿತಾಂಶಗಳು ಬಂದಿದ್ದಾವೆ. ಅದರಲ್ಲಿ ಅಲ್ಶಾರೆ ಪಿ ಯು ಕಾಲೇಜಿನ ಹುಡುಗಿ ಬಿ ಬಿ ಸಫಿಯಾ ಅಂತ ಹೇಳಿ ಡಿಸ್ಟ್ರಿಕ್ಟ್ ಟಾಪ್ ಮಾಡಿದ್ದಾಳೆ ಹುಡುಗಿ. ಆ, ಆಕೆ ಆರುನೂರು ದಲ್ಲಿ ಐನೂರ ತೊಂಬತ್ತೆರಡು ಮಾರ್ಕ್ಸನ್ನು ತೆಗೆದುಕೊಂಡು ಪ್ರಥಮ ದರ್ಜೆ, ಅಂದರೆ ಡಿಸ್ಟ್ರಿಕ್ಟ್ ಟಾಪರ್ ಆಗಿ ಬಂದಿದ್ದಾಳೆ. ನನಗೆ ಇಲ್ಲಿ ಇಷ್ಟಪಡೋದು ಏನಂತ ಹೇಳಿದ್ರೆ, ನೋಡಿ, ಆ ಹುಡುಗಿ ಉರ್ದು ಮೀಡಿಯಂ ಹುಡುಗಿ. ನನ್ನ ಕಾಲೇಜ್ ನಡೆಸಿದಾಗ ಕನ್ನಡ ಮೀಡಿಯಂ ಹುಡುಗರಾಗಲಿ, ಉರ್ದು ಮೀಡಿಯಂ ಹುಡುಗರಾಗಲಿ ಅಂಜಕ್ಕೆ ಯಾವುದೋ ಆ, ಬೇಕಾಗಿಲ್ಲ. ಯಾಕಂತ ಹೇಳಿದ್ರೆ ಕೇವಲ ಒಂದೆರಡು ತಿಂಗಳಲ್ಲಿ ಅವರು ಪರ್ಫೆಕ್ಟ್ ಆಗಿ ಇಂಗ್ಲಿಷ್ ಕಲಿತಾರೆ ಮತ್ತು ಆನ್ಯುವಲ್ ರಿಸಲ್ಟ್ ಬಂದ್ಮೇಲೆ ಇವೇ ಹುಡುಗರು ಯಾವಾಗಲೂ ಟಾಪ್ ಆಗಿ ಮಾಡ್ತಾರೆ. ಈ ಕಾಲೇಜು ಕನಿಷ್ಠ ಒಂದು ಇಪ್ಪತ್ತು ವರ್ಷಗಳಿಂದ ನಡೀತಾ ಇದೆ. ಅದರಲ್ಲಿ ಪ್ರತಿ ಎರಡನೇ ಮೂರನೇ ವರ್ಷದಲ್ಲಿ ಡಿಸ್ಟ್ರಿಕ್ಟ್ ಟಾಪರ್ ಆಗಿ ನಾವು ಕೊ- ಕೊಡ್ತಾ ಇದ್ದೇವೆ. ಹಾಗಾಗಿ ಇಲ್ಲಿ ಒಳ್ಳೆಯ ಆ, ಪದ್ಧತಿ, ಆ, ಆಮೇಲೆ ಎಜುಕೇಶನ್ ನಡೀತಾ ಇದೆ. ಆ, ಆ ಎ- ಆ ಹುಡುಗಿ ಬಿಟ್ಟು ಕನಿಷ್ಠ ಏಳು ಹುಡುಗಿಯರು ತೊಂಬತ್ತೈದು ಪರ್ಸೆಂಟ್ಕಿನ್ನ ಜಾಸ್ತಿಯಾಗಿ ಸ್ಕೋರ್ ಮಾಡಿದ್ದಾರೆ. ಆ, ನೂರ ಐದು ಡಿಸ್ಟಿಂಕ್ಷನ್ಸ್ ಇದಾವೆ. ಇನ್ನೂರ ಹತ್ತು ಕನಿಷ್ಠ ಫಸ್ಟ್ ಕ್ಲಾಸ್ ಇದ್ದಾರೆ. Ninety four point five six percent overall result ಇದೆ. ಹಾಗಾಗಿ ಒಳ್ಳೆಯ ಆ, ನಾವು ಎಜುಕೇಶನ್ ಕೊಡ್ತಾ ಇದ್ದೇವೆ. ಈ ಎಲ್ಲ ಸ್ಟೂಡೆಂಟ್ಸ್ ಕಮಿಟಿಗೆ ಇದೊಂದು ವಿದ್ಯಾ ಮಂದಿರ ಆಗಿದೆ. ಹಾಗಾಗಿ ಆ ಮಕ್ಕಳಿಗೆ, ಅವ್ರ ತಂದೆ ತಾಯಿಯವರಿಗೆ, ಆ ಎಲ್ಲರಿಗೂ ನನ್ನ ಕಡೆಯಿಂದ ತುಂಬಾ ಶ್ರದ್ಧಾಂಜಲಿ. Thanks.
Second year ಅಲ್ಲಿ ಎಷ್ಟು ಸ್ಟ್ರೆಂತ್ ಇದೆ ಮತ್ತು ಎಷ್ಟು ಜನ ಟಾಪರ್ಸ್?
ನೋಡಿ, ಪಿ ಯು ಸಿ ಸೆಕೆಂಡ್ ಇಯರ್ನಲ್ಲಿ ನಾಲ್ಕುನೂರ ಐವತ್ತು ಪ್ಲಸ್ ಹುಡುಗರು ಕೊಟ್ಟಿದ್ರು, ಎಕ್ಸಾಮ್ ಕೊಟ್ಟಿದ್ರು. ಅದರಲ್ಲಿ ನೂರ ಐದು ಮಂದಿ ಡಿಸ್ಟಿಂಕ್ಷನ್ಸ್ ಆಗಿ ಬಂದಿದ್ದಾರೆ. ಇನ್ನೂರ ಇಪ್ಪತ್ತು ಇಪ್ಪತ್ತ್ ಮೂರು ಹುಡುಗರು ಫಸ್ಟ್ ಕ್ಲಾಸ್ ಬಂದಿದ್ದಾರೆ. ಆಮೇಲೆ ಸೆಕೆಂಡ್ ಕ್ಲಾಸ್ ನಲ್ವತ್ತು ನಲ್ವತ್ತೈದು ಹುಡುಗರು ಸೆಕೆಂಡ್ ಕ್ಲಾಸ್, ಕೇವಲ ಒಂದು ಹತ್ತು ಹುಡುಗರು ಬಂದಿದ್ದಾರೆ. ಕೆಲವು ಹುಡುಗರು ಕಾಲೇಜ್ಗೆ ಬರಲ್ಲ. ನನ್ನ ಕಾಲೇಜಲ್ಲಿ ಇಲ್ಲ, ಪ್ರತಿ ಕಾಲೇಜಲ್ಲಿ ಇರುತ್ತೆ. ಅವ್ರದ್ದು ರಿಸಲ್ಟ್ ಮಾತ್ರ ಈಗ ಇವತ್ತು ನಾಳೆ ಫೇಲ್ ಅಂತೂ ಹೇಳಿಕ್ ಬರಲ್ಲ. ಯಾಕಂತ ಹೇಳಿದ್ರೆ not cleared ಅಂತ ಕೊಡ್ತಾ ಇದ್ದಾರೆ ರಿಸಲ್ಟು. ಇನ್ನೆರಡು ಅವ್ರಿಗೆ ಎರಡು ಅವಕಾಶ ಇದೆ. ಅದರಲ್ಲಿ ಕ್ಲಿಯರ್ ಮಾಡಿದ್ಮೇಲೆ ಅವರು ಮತ್ತೆ ಪ್ರೊಫೆಷನಲ್ಗೆ ಕೋರ್ಸಿಗೆ ಜಾಯ್ನ್ ಆಗ್ಬಹುದು.
ಈಗ ಅಂದ್ರೆ ರೆಗ್ಯುಲರ್ ಕ್ಲಾಸಿಗೆ ಬರಲಾರ್ದಂಥ ಹುಡುಗರಿಗೆ ಯಾವ ರೀತಿ ನೀವು ಮುಂದೆ
ರೆಗ್ಯುಲರ್ ಕ್ಲಾಸ್ ಯಾರು ಬರಲ್ಲ, ಅವ್ರಿಗೆ ಪೇರೆಂಟ್ಸ್ಗೆ ಇಲ್ಲಿಂದ ಡೈಲಿ ಮೆಸೇಜಸ್ ಹೋಗುತ್ತವೆ. ಮತ್ತ ಲಾಸ್ಟ್ ಮೂಮೆಂಟ್ ನಲ್ಲಿ ಮತ್ತೆ ಕರಿತೀವಿ. ಈಗ ಫೇಲ್ ಆದವ್ರಿಗೆ ಮತ್ತೆ ಇಲ್ಲಿ ಸ್ಪೆಷಲ್ ಕ್ಲಾಸಸ್ ಕೊಟ್ಟು ಅವರು ಕ್ಲಿಯರ್ ಆದಂಗೆ ಮಾಡ್ಕೊಂಡ್ಬಿಡ್ತೀವಿ, ಮಾಡ್ತೀವಿ. ನೋಡಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಈ ಬ- ನಮ್ಮಲ್ಲಿ ಏನು ಮ- ಬುದ್ಧಿ ಏನ್ ಹೇಳ್ತೀರಾ, ಬ್ರೈನ್ ಅನ್ನ ಏನ್ ಹೇಳ್ತೀರಾ, ಎಲ್ಲರಲ್ಲಿ ಎಲ್ಲ ಸ್ಟೂಡೆಂಟ್ಸ್ ನಲ್ಲಿ ಅಷ್ಟು ಇರಲ್ಲ. ಹಂಗಾಗಿ it's it's a nature. ಹಂಗಾಗಿ ಕೆಲವರು ಹುಡುಗರು ವೀಕ್ ಇರ್ತಾರೆ ಮಾನಸಿಕವಾಗಿ, ಪ- ಸ್ವಲ್ಪ ಸ್ವಲ್ಪ ಈ ಏಜ್ ನಲ್ಲಿ ಡಿಫ್ರೆನ್ಸ್ ಇರುತ್ತೆ. ಅವ್ರಿಗೆ ಆದಷ್ಟು ಕಾಲೇಜ್ನಲ್ಲಿ ಎನ್ಕರೇಜ್ ಮಾಡಿ ಡ್ರಾಪ್ ಆಗ್ಲಾರ್ದಂಗ ನೋಡ್ಬಿಟ್ರೆ ಅವ್ರು ರಿಸಲ್ಟ್ ಕೊಡ್ತಾರೆ.
ಈಗ ಹೊಸ ಅಡ್ಮಿಷನ್ ಬಂದ್ರೆ ಯಾವ ರೀತಿ ಅವರಿಗೆ ರೆಸ್ಪಾನ್ಸ್ ಮಾಡ್ತಾರೆ?
ಹೊಸ ರೆಸ್ಪೆಕ್ಟು
ಹೊಸ ಅಡ್ಮಿಷನ್ ಬಂದ್ರೆ ಯಾವ ರೀತಿ ರೆಸ್ಪಾನ್ಸ್ ಮಾಡ್ತಾರೆ?
ನಾವು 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 ಸ್ಟೂಡೆಂಟ್ಸ್ಗಳಿಗೆ ನೋಡಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಾವು ಟ್ಯಾಲೆಂಟ್ ಸರ್ಚ್ ಎಕ್ಸಾಮಿನೇಷನ್ ತೊಗೊಂಡ್ಬಿಡ್ತೀವಿ.
ಸ್ಟೂಡೆಂಟ್ಸ್ ಸ್ಟೂಡೆಂಟ್.
ಅದರಲ್ಲಿ ಒಳ್ಳೆಯ ಸ್ಟೂಡೆಂಟ್ಸ್ ನೋಡಿ ಮಾತು ತಿಳ್ಕೊಂಬಿಡಿ, ಪ್ರತಿ ಕಾಲೇಜು ಒಳ್ಳೆ ಹುಡುಗರಿಗೆ ಮಾತ್ರ ಕೇರ್ ಮಾಡ್ತಾರೆ ಅಂತ ಒಂದು ಆ, ವಿಚಾರ ಇದೆ. ಹಂಗೇನಾಗಲ್ಲ. ಏನಾಗುತ್ತೆ ಅಂತ ಹೇಳಿದ್ರೆ, ಒಳ್ಳೆ ಹುಡುಗರು ಒಂದ್ ಕಡೆ ಯಾಕೆ ಮಾಡ್ತೀವಿ ಅಂತ ಹೇಳಿದ್ರೆ, ಅವ್ರು ಬೇಗ ಕಲಿತಾರೆ. ನಾವು ಮಿಕ್ಸ್ ಮಾಡ್ಬಿಟ್ರೆ ಅವರು ಏನ್ ಸ್ವಲ್ಪ ವೀಕ್ ಕೊಡ್ತಾರೋ ಅವ್ರ ತಲೆ ಮ್ಯಾಗ ಹೋಗುತ್ತೆ. ಹಂಗಾಗಿ ಕೆಟಗರಿ ವೈಸ್ ಮಾಡಿ ನಾಲ್ಕೈದು ಸೆಕ್ಷನ್ಸ್ ಮಾಡ್ತೀವಿ. ಯಾರು ವೀಕ್ ಇರ್ತವೆ ಅವ್ರಿಗೆ ಸ್ಲೋ ಆಗಿ ಎರಡು ವರ್ಷದಲ್ಲಿ ಕೇವಲ ಸಿಲೆಬಸ್ ಮುಗಿಸ್ತೀವಿ. ಈ ಹುಡುಗರು ಯಾರು ಬೇಗ ಡೈಜೆಸ್ಟ್ ಮಾಡ್ತಾರೆ ಅವರನ್ನ ಒತ್ಕೊಂಡು ಹೋಗಿ ಆ, ಮುಂದಿನ ಪ್ರೊಫೆಷನಲ್ ಕೋರ್ಸ್ ರೆಡಿ ಮಾಡ್ತೀವಿ.
ಕೊನೆಯದಾಗಿ ಈಗ ಎಲ್ಲ ಸ್ಟೂಡೆಂಟ್ಗಳಿಗೆ ನಿಮ್ಮ ಕಾಲೇಜ್ ವತಿಯಿಂದ ಏನು ಹೇಳಿ ಲಾಸ್ಟ್ ಮೆಸೇಜ್?
ಲಾಸ್ಟ್ ಮೆಸೇಜ್ ಹುಡುಗರಿಗೆ ಒಂದೇ ನೋಡಿ, ಮ- ಹೇಳ್ದಂಗೆ ನನ್ನ ಹತ್ರ ಮ್ಯಾಕ್ಸಿಮಮ್ ಹುಡುಗರು ಬರೋದು ಉರ್ದು ಮೀಡಿಯಂಲಿಂದ. ಹಂಗಾಗಿ ಕೆಲವು ಕಡೆ ಮ್ಯಾಕ್ಸಿಮಮ್ ಹುಡುಗರು ಬರೋದು ಕನ್ನಡ ಮೀಡಿಯಂಲಿಂದ. ಅಂಜೋದೇನ್ ಬೇಕಾಗಿಲ್ಲ. ನೀವು ಒಳ್ಳೇದಾಗಿದ್ದೀರಿ, ನಿಮ್ ಬೇಸಿಕ್ ಸರಿ ಇರುತ್ತೆ. ಏನೋ ಸ್ವಲ್ಪ ಒಂದೆರಡು ತಿಂಗಳು ಅಂಜಿಕೆ ಇರುತ್ತೆ, ಅದನ್ನ ಮರ್ತು ಬಿಡಿ. ನೀವು ಎಲ್ಲಾ ಇಂಗ್ಲಿಷ್ ಮೀಡಿಯಂ, ಉರ್ದು ಉರ್ದು ಕನ್ನಡ ಅಂತ ತಿಳ್ಕೊಂಬೇಡಿ. You are the student, you will have the flying colours if you work hard. Work hard ಮಾಡಿ, ಫ್ಯಾಕಲ್ಟೀಸ್ ಇರುತ್ತೆ, ಅವ್ರು ಕೂಡ ನೀವು ಹೇಳ್ದಂಗೆ ಕೇಳಬೇಡಿ, ನಿಮ್ಗೆ ರಿಸಲ್ಟ್ ಬರುತ್ತೆ. ಅದೇ ರೀತಿಯಾಗಿ ಪೇರೆಂಟ್ಸು ಇಂಪಾರ್ಟೆಂಟ್. ಅವರು ಹುಡುಗರಿಗೆ ಜೋಪಾನವಾಗಿ ಕಾಲೇಜ್ ಬರ್ತಾ ಇಲ್ಲ ಅನ್ನೋದು ನೋಡೋದು ಅವ್ರದ್ದು ರೆಸ್ಪಾನ್ಸಿಬಿಲಿಟಿ.